ಈ ಹಲವಾರು ಸಮಾಜ ಸೇವೆಯನ್ನು ಮಾಡ್ಕೊಂತ ಬಂದಿದ್ದಾರೆ ಅವರೊಂದು ಗೇಟಷ್ಟು ಅನ್ನೋ ಕೃಷ್ಣಿಯಾಗಿ ಸಮಾಜಕ್ಕೆ ಒಂದು ಆದಂತಹ ಸಮಾಜ ಸೇವೆಯನ್ನು ಮಾಡಿರುವಂತದ್ದು ನಮಗೆ ಒಳ್ಳೆ ಉನ್ನತವಾದಂತಹ ಒಂದು ಅತ್ಯರ್ಥ ಸಿಕ್ಕಿರೋದು ನಮಗೆ ಸಂತೋಷದ ಸುದ್ದಿ ಅಂತ ಹೇಳಕ್ ಇಷ್ಟಪಡ್ತೇನೆ ಕಾಂಗ್ರೆಸ್ ಸರ್ಕಾರ ನೋಡಿದಂಟೆ ನಡೆಯುವಂತಹ ಸರ್ಕಾರ ಸಿಬ್ಬ ಸಿದ್ದ ಹುಟ್ಟುವಂತಹ ಮಾತುಗಳನ್ನು ಮಾತನಾಡಿ ಮಾದರಿಯಾಗಿ ಈ ಜಿಲ್ಲೆಯಲ್ಲಿ ಒಂದು ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಕಾಂಗ್ರೆಸ್ ಪಕ್ಷದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರನ್ನು ಗೆಲ್ಲಿಸುವಂತಹ ಒಂದು ಎಲ್ಲರ ಒಂದು ಅಜೆಂಡಾಗಿದೆ ಎಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಬರಬೇಕು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಅತ್ಯಧಿಕ ಬಹುಮತದಿಂದ ಈ ಜಿಲ್ಲೆಗೆ ಗೆದ್ದು ಆಯ್ಕೆ ಆಗ್ಬೇಕಂತ ನಮ್ದೊಂದು ಆಶೆ ನಾ ಆ ಕಲ ಔ ಎಜುಕೇಟೆಡ್ ಆಗಿದ್ದಾರೆ ಔ ಈ ಅಧಿಕಾರ ಬರೆ ಮೊಂಚೆ ಈ ಸಮಾಜಸ್ಥರಿಂದ ಮಾಡಿದರೋ ಈ ಮೂರು ನಾಲ್ಕು ಭಾಷೆ ಬರುತ್ತೆ ಔ ಈ ಮೂರು ನಾಲ್ಕು ಭಾಷೆ ಇಲ್ಲಿ ನಮ್ಮ ಜಿಲ್ಲೆ ಪರವಾಗಿ ಸಂಸದಿನಲ್ಲಿ ಧ್ವನಿ ಎತ್ತುತಾರೆ ಈ ನಮ್ಮ ಜಿಲ್ಲಾ ಜಿಲ್ಲೆಗೆ ಸಾಮಾಜಿಕ ಆರ್ಥಿಕ ರಾಜಕೀಯ ആ നിരുതോ കേൾസപ്പെട്ടു ആ ഒരു കുടുംബക്ക് ആ ഒന്ന ആ കുടുംബ ന്യായ സിക്ക്